ಕನ್ನಡತಿ ಸೀರಿಯಲ್ನ ಖ್ಯಾತಿಯ ಭುವಿ ಅವರು ಏನಾಯಿತು ನಿಜಕ್ಕೂ ಅವರು ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನೀವು ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ನಡತಿ ಸೀರಿಯಲ್ನಲ್ಲಿ ರಂಜಿನಿ ಅವರು ಪಾತ್ರವನ್ನು ನಿರ್ವಹಿಸಿದರು, ಭುವಿ ಭುವನೇಶ್ವರಿ ಪಾತ್ರವನ್ನು. ಅದರಲ್ಲಿ ಅಮ್ಮಮ್ಮ ಅಂತೂ ತುಂಬಾ ಪ್ರೀತಿಯಾದ ಸೊಸೆಯಾಗಿ ಕೂಡ ಇವ್ರನ್ನ ಮಾಡ್ಕೊಂಡಿದ್ರು. ಇನ್ನು ಈ ಸೀರಿಯಲ್ ತುಂಬಾ ಪೀಕ್ ಇದರಲ್ಲಿ ಹೋಗ್ತಿತ್ತು. ಬರ್ತಾ ಬರ್ತಾ ಸ್ವಲ್ಪ ಬೇರೆ ಸೀರಿಯಲ್ಗಳು ಮತ್ತು ಬಿಗ್ ಬಾಸ್ಗೆಲ್ಲ ಅವಕಾಶ ಮಾಡಿಕೊಡ್ಬೇಕಾಗಿ ಈ ಕನ್ನಡ ಸೀರಿಯಲ್ ಹ್ಯಾಪಿ ಎಂಡಿಂಗ್ ಮೂಲಕ ಮುಕ್ತಾಯವನ್ನು ಕೂಡ ಮಾಡಲಾಯಿತು ಅಂತಲೇ ಹೇಳ್ಬೋದು. ಇದೊಂದು ತ್ರಿಕೋನ ಪ್ರೇಮ ಕಥೆಯಾಗಿತ್ತು. ಹಾಗೆ ಇದರಲ್ಲಿ ಭುವನೇಶ್ವರ ತುಂಬಾ ಅದ್ಭುತವಾದ ಕನ್ನಡ ಮಾತಾಡೋದ್ರ ಮೂಲಕ ಸಾಕಷ್ಟು ಜನಗೆ ಒಂದು ಜ್ಞಾನವನ್ನು ಕೂಡ ತಂದುಕೊಟ್ರು ಈ ಸೀರಿಯಲ್ ಮೂಲಕ ಅಂತ ಹೇಳ್ಬೋದು. ಅಂತ ಭುವಿಯವರು ಈಗ ಸೀರಿಯಲ್ ಸಿನಿಮಾಗಳೆಲ್ಲೂ ಕೂಡ ಕಾಣ ಸಿಗುತ್ತಿಲ್ಲ, ಎಲ್ಲರೂ ಕೂಡ ದೂರ ಹೋಗಿದ್ದಾರೆ. ಸದ್ಯ ಅವರದ್ದು ಮದುವೆ ಕೂಡ ಈಗ ಫಿಕ್ಸ್ ಆಗಿದೆ, ಮಂಗಳೂರು ಹುಡುಗರ ಜೊತೆ ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಒಬ್ಬ ಟೆಕ್ಕಿ ಜೊತೆಗೆ ಮದುವೆಯಾಗಿ ಕೂಡ ಸೆಟಲ್ ಆಗ್ತಿದ್ದಾರೆ. ಇನ್ನು ಮುಂದೆ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕಾಣಸಿಗೋದು ಬಹುತೇಕ ಅನುಮಾನ ಅಂತಲೂ ಕೂಡ ಹೇಳಲಾಗ್ತದೆ. ಈ ಕಾರಣಕ್ಕಾಗಿ ನಮ್ಮ ಕನ್ನಡತಿ ಸೀರಿಯಲ್ನ ಭುವಿ ಅಲಿಯಾಸ್ ರಂಜಿನಿ ಅವರು ಇನ್ನಿಲ್ಲ ಅಂದರೂ ಕೂಡ ತಪ್ಪಾಗಲ್ಲ. ಆಗ ನೀವೇನಂತಾರೆ, ನೀವು ಕೂಡ ಇವರ ಅಭಿಮಾನಿಯರು ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದ.